ನಮ್ಮ ದರೋಜಿ ಕೆರೆಯ ಮೊದಲನೇ ಚಿತ್ರ ನೋಡಿ ಗೆಳೆಯರೆ, ಎಷ್ಟು ವಿಶಾಲವಾಗಿದೆ. ಹಾಗೂ ಕನ್ನಡ ಗಂಗೆಯಲ್ಲಿ ಮೀಯುವೆ ನಾನೀಗ, ಮೀಯುವೆ ನಾನೀಗ, ಗಂಧದ ಕಂಪಿನಲ್ಲಿ ಹಾಡುವೆ ನಾನೀಗ, ಹಾಡುವೆ ನಾನೀಗ. ಜೀವನ ಗಾಯನ ಪಾವನವೋ ದೇವರ ವರವಿಂದ, ಕನ್ನಡ ಗಂಗೆಯಲ್ಲಿ ಮೀಯುವೆ ನಾನೀಗ, ಮೀಯುವೆ ನಾನೀಗ. ಒಲವಿನ ಶ್ರುತಿ ಇರಲು, ಮನ ಬಯಸಿದ ಸತಿ ಇರಲು, ಸರಳತೆ ಸವಿರಲು, ನಿಜ ಗೆಳೆಯರ ಜೊತೆ ಇರಲು, ಮುಕ್ತಿಯ ಭ್ರಮೆಯೇತಕ್ಕೆ ಬದುಕಿಗೆ, ಹೊನ್ನಿನ ಹೊರೇತಕ್ಕೆ, ಕೀರ್ತಿಯ ಸೆರೆಯೇತಕ್ಕೆ ಬದುಕಿಗೆ. ಸುಂದರ ಸಂಸಾರ ಸವಿಸಾಲದೆ, ಕನ್ನಡ ಗಂಗೆಯಲ್ಲಿ ಮೀಯುವೆ ನಾನೀಗ, ಮೀಯುವೆ ನಾನೀಗ. ಗಂಧದ ಕಂಪಿನಲ್ಲಿ ಹಾಡುವೆ ನಾನೀಗ, ಹಾಡುವೆ ನಾನೀಗ. ಜೀವನ ಗಾಯನ ಪಾವನವೋ ದೇವರ ವರವಿಂದ, ಕನ್ನಡ ಗಂಗೆಯಲ್ಲಿ ಮೀಯುವೆ ನಾನೀಗ, ಮೀಯುವೆ ನಾನೀಗ. ಕಲೆಗಳ ತವರಿರಲು, ಕವಿ ಋಷಿಗಳ ಬನವಿರಲು, ಕಲಿಕೆಯ ಕಡಲಿರಲು, ಗುರು ನಿತ್ಯವೂ ಹೊಸ ಸಾಧನೆ, ನಿತ್ಯವೂ ಆಲೋಚನೆ ಬದುಕಿಗೆ. ಸ್ನೇಹವೇ ಸಂಚಾರಿಯೋ, ಪ್ರೇಮವೇ ಸಹಪಾಠಿಯೋ ಬದುಕಿಗೆ. ಸುಂದರ ಸಂಸಾರ ಸವಿಸಾಲದೆ, ಕನ್ನಡ ಗಂಗೆಯಲ್ಲಿ ಮೀಯುವೆ ನಾನೀಗ, ಮೀಯುವೆ ನಾನೀಗ. ಗಂಧದ ಕಂಪಿನಲ್ಲಿ ಹಾಡುವೆ ನಾನೀಗ, ಹಾಡುವೆ ನಾನೀಗ.
ಜೀವನ ಗಾಯನ ಪಾವನವೋ ದೇವರ ವರವಿಂದ, ಕನ್ನಡ ಗಂಗೆಯಲಿ ಮೀಯುವೆ ನಾನೀಗ, ಮೀಯುವೆ ನಾನೀಗ, ಕನ್ನಡ ಗಂಗೆಯಲಿ ಮೀಯುವೆ ನಾನೀಗ, ಮೀಯುವೆ ನಾನೀಗ. Thank you.